ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಲೋಕಸಭಾ ಚುನಾವಣೆಯ ಕಾವು ಹೆಚ್ಚಾಗಿದೆ. ಈಗಾಗಲೇ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆಯಾಗಿದೆ. ಇನ್ನುಳಿದಂತೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ಆಗಬೇಕು. chikkodi ಲೋಕಸಭಾ ಕ್ಷೇತ್ರ ಅಂದಾಗ ನಿಜಕ್ಕೂ ಕೂಡ ಜಿದ್ದಾಜಿದ್ದಿನ ಕಣ ಆಗಿದೆ ಅಂತಾನೆ ಹೇಳ್ಬೋದು. ಬಹಳ ವಿಶೇಷವಾಗಿ ಇಲ್ಲಿ Shambhu Kallolikar ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಸ್ವತಃ ಅವರೇ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರಿಗೇನು ಹೇಳ್ತಾರೆ, ಅವರ ಚುನಾವಣಾ ತಯಾರಿ ಹೇಗಿದೆ, ಈ ಬಾರಿ chikkodi ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯ ರಾಜಕೀಯ ಬೆಳವಣಿಗೆಗಳಾಗತ್ತೆ ಅವರ ಮಾತಿಂದಲೇ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಸರ್, ಹೇಗಿದೆ ಚುನಾವಣಾ ತಯಾರಿ?
ಚುನಾವಣಾ ತಯಾರಿ ಚೆನ್ನಾಗಿ ನಡೀತಾ ಇದೆ ರೀ.
ಹ್ಮ್
ಇವತ್ತು ಕ್ಯಾಂಪೇನ್ಗೆ ಲಾಸ್ಟ್ ಡೇಟ್ ಇದೆ. ನನ್ನನ್ನು ಬೆಂಬಲಿಸಿ ಇವತ್ತು ಬಾಬಾ ಸಾಹೇಬರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೊಮ್ಮಗ ಶ್ರೀಮಾನ್ಯ ಪ್ರಕಾಶ್ ಅಂಬೇಡ್ಕರ್ ಅವರು ಬರ್ತಾ ಇದ್ದಾರೆ.
ಹ್ಮ್
ನಮಗೆ ಒಂದು ಗಂಟೆಯಿಂದ ಮೂರು ಗಂಟೆ ಟೈಮ್ ಕೊಟ್ಟಾರೆ.
ಹ್ಮ್ ಹ್ಮ್
ಸೊ ಸಹಸ್ರ ಕಣಕ್ಕಿನಲ್ಲಿ ನಮ್ಮ ಏನು ನನ್ನ ಸಪೋರ್ಟರ್ಸು, ನನ್ನ ಹಿತೈಷಿಗಳು ಮತ್ತು ಈ chikkodi ಮತದಾನದ ಏನು ಈ ಪ್ರಬುದ್ಧ ಮತದಾರದಾರ ಅವರೆಲ್ಲ ಬರ್ತಾ ಇದ್ದಾರೆ ಮತ್ತು ನನ್ನನ್ನು ಹಾರೈಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ನಡೀತಾ ಇದ್ದಾರೆ ಕ್ಯಾಂಪೇನು.
ಸ್ವತಂತ್ರವಾಗಿ ನೀವು ಸ್ಪರ್ಧೆ ಮಾಡ್ತೀರಾ ಅನ್ನುವಂಥದ್ದು ನಿಮ್ಮ ನಿರ್ಧಾರವಾ, ಬೆಂಬಲಿಗರ ನಿರ್ಧಾರವಾ? ಯಾಕೆ ಈ ನಿರ್ಧಾರವನ್ನ ನೀವು ತಗೋತೀರಿ ಸರ್?
ಇದು ನನ್ನ ಬೆಂಬಲಿಗರ ನಿರ್ಧಾರ ರೀ. ಯಾಕಂತಂದರೆ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ಕೇಳಿದ್ದೆ, ಕೊಡ್ತು ಎಲ್ಲರೂ ಕೊಡ್ತೇನೆ ಅಂದಿದ್ದರು.
ಹ್ಮ್
ಆದರೆ ಈ ಈ ಜಿಲ್ಲೆಯ ಉಸ್ತುವಾರಿ ಮತ್ತು ಕೆಲವೊಂದು ರಾಜಕಾರಣಿಗಳು ನನಗೆ ಟಿಕೆಟ್ ಕೊಡಿಸಲಿಲ್ಲ. ಅವರು ಅದಕ್ಕೆ ಅಪೋಸ್ ಮಾಡಿದರು.
ಹ್ಮ್ ಹ್ಮ್
ಈ ಕಾರಣಕ್ಕಾಗಿ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ನನ್ನ ಬೆಂಬಲಿಗರೆಲ್ಲ ಸೇರಿ ನಾವು ಇಲೆಕ್ಷನ್ ಮಾಡಿದ್ದೀವಿ.
ಹ್ಮ್
ನಾನು ಐವತ್ತೈದು ಸಾವಿರ ಓಟ್ ತೊಗೊಂಡೆ ಮತ್ತು ಈ ಕಾಂಗ್ರೆಸ್ ಪಕ್ಷ ಅದ ಏನು ಅಭ್ಯರ್ಥಿ ಇದ್ದರು ಅವರು ಯಾರು ಇಲ್ಲಿ ಉಸ್ತುವಾರಿ ಸಚಿವರಿಗಿದಾರ ಅವ್ರು ಸಪೋರ್ಟ್ ಮಾಡಿಕೊಂಡು ಅವ್ರಿಗೆ ಟಿಕೆಟ್ ಕೊಡಿಸಿದ್ರು.
ಹ್ಮ್ ಹ್ಮ್
ಅವರು ಡಿಪಾಸಿಟ್ ಕಳ್ಕೊಂಡು ನಾಲ್ಕನೇ ಸ್ಥಾನಕ್ಕೆ ಹೋದರು ರೀ. ಅವ್ರಿಗೆ ಬರೀ ಇಪ್ಪತ್ತೊಂದು ಸಾವಿರ ಓಟ್ ಬಿದ್ದು.
ಹ್ಮ್ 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 ಹ್ಮ್
ಸೊ ಇದು ಕಾಂಗ್ರೆಸ್ ಪಕ್ಷದ ಏನು ಸಕ್ರಿಯ ಕಾರ್ಯಕರ್ತರಿದಾರಲ್ಲ ಅವ್ರು ನನ್ನ ಬೆನ್ನ ಹಿಂದೆ ನಿಂತ್ಕೊಂಡು ಈ ನಾವು ಎಲೆಕ್ಷನ್ ಮಾಡಿದ್ದೀವಿ.
ಹ್ಮ್ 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 ಕಳೆದ ಬಾರಿ ಸರ್ ಚುನಾವಣೆಯಲ್ಲಿ ಎರಡು ಸಾವಿರ ಮತಗಳ ಅಂತರದಿಂದ ಸೋಲು ಅಂದ್ರೂ ಕೂಡ ನಿಮಗದು ರೀತಿ ಬೂಸ್ಟಪ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಹೌದು ರೀ,
ಅಂದ್ರೆ ಅಷ್ಟು ಮತಗಳು, ಅಷ್ಟು ಜನ ನಿಮ್ ಪರವಾಗಿದ್ದಾರೆ ಅನ್ನೋದೇ ವಿಶ್ವಾಸನ ಈ ಬಾರಿ ಸ್ಪರ್ಧೆ ಮಾಡೋದಕ್ಕಾಗದ್ರೆ?
ಹೌದೌದು. ಜನರ ಜನರು ನನ್ನ ಮೇಲೆ ತುಂಬ ವಿಶ್ವಾಸ ನಂಬಿಕೆ ಇಟ್ಕೊಂಡಾರೆ. ಯಾಕಂದರೆ ನಾನು ಒಬ್ಬ I A S ಅಧಿಕಾರಿ.
ಹ್ಮ್
ನಾನು I A S I A ಎಸ್ನಲ್ಲಿ ಒಂದು ಮೂವತ್ತೆರಡು ವರ್ಷ ಸರ್ವಿಸ್ ಮಾಡೀನಿ.
ಹೌದು.
ಮತ್ತು ಈ ಜನರಿಗೆ ನೇರವಾಗಿ ಸಂಪರ್ಕ ಮತ್ತು ಅವರಿಗೆ ಸಮಸ್ಯೆಗಳಿಗೆ ಏನು ಸ್ಪಂದನೆ ಕೊಡುವಂಥ ಏನು ಪೋಸ್ಟ್ಗಳಿವೆ ಆಡಳಿತ ಆಡಳಿತಾತ್ಮಕವಾಗಿ ನೀವು ನೋಡಿದರೆ ಆ ಎಲ್ಲ ಕೆಲಸವನ್ನು ನಾನು ಮಾಡಿ ಬಂದೀನಿ.
ಹ್ಮ್ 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 ಹ್ಮ್
ಅವ್ರ ಸಮಸ್ಯೆಗಳಿಗೆ ನಾನು ಸ್ಪಂದಿಸ್ತೀನಿ ಅಂತ ಹೇಳಿ ಜನ ನನ್ನ ಮೇಲೆ ನಂಬಿಕೆ ಇಟ್ಕೊಂಡಾರ.
ಹ್ಮ್
ಮತ್ತು ಆ ನಂಬಿಕೆಗೆ ಅರ್ಹನಾಗಿ ನಾನು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಮ್
ಸೊ ಇದು ಜನರ ಪ್ರೀತಿ, ವಿಶ್ವಾಸ, ನಂಬಿಕೆ ಭಾಳ ಇಂಪಾರ್ಟೆಂಟ್.
ಹ್ಮ್
ಇಲೆಕ್ಷನ್ ಅಂದರೆ ಏನು ರೀ? ಇದು ಪರ್ಸೆಪ್ಷನ್. ಇದು ಇಲೆಕ್ಷನ್ದಾಗ ಪ ಇಲೆಕ್ಷನ್ದಾಗ ನೀವು ಜನರ ಮನುಷ್ಯನಾಗಿರಬೇಕು.
ಕರೆಕ್ಟ್. ಹ್ಮ್
ಆವಾಗನೇ ಅವ್ರೇನು ಒಮ್ಮೆ ನೀವು ಮನುಷ್ಯನಾಗಿದ್ದರೆ ಅದನ್ನು ಓಟನ್ನಾಗಿ ಕನ್ವರ್ಟ್ ಮಾಡ್ಕೊಳ್ಳೋದು ಇದು ಎಲ್ಲ ರಾಜಕಾರಣಿಗಳ ಇಲ್ಲಾನ ಯಾರು ಎಲೆಕ್ಷನ್ ನಿಂತ್ಕೊಂಡಾರಲ್ಲ ಅಭ್ಯರ್ಥಿಗಳ ಕೆಲಸ ರೀ.
ಹ್ಮ್ ಆರಂಭದಲ್ಲಿ ಸರ್ ಪ್ರಿಯಾಂಕಾ ಜಾರಕಿಹೊಳಿ ವರ್ಸಸ್ ಅಣ್ಣಾ ಸಾಹೇಬ್ ಜೊಲ್ಲೆ ಅಂತಿದ್ರು ಕೂಡ ಈ ಚುನಾವಣೆ ವಿಶೇಷವಾಗಿ ಈಗ ತ್ರಿಕೋನ ಸ್ಪರ್ಧೆ ರೀತಿ ಕಂಡು ಬರ್ತಾ ಇದೆ.
ಹೇಳಿ.
ಒಂದ್ ಕಡೆ ಪ್ರಿಯಾಂಕಾ ಜಾರಕಿಹೊಳಿ, ಮತ್ತೊಂದು ಕಡೆ ಅಣ್ಣಾ ಸಾಹೇಬ್ ಜೊಲ್ಲೆ, ಮಗದೊಂದು ಕಡೆ ನೀವು ಕಣದಲ್ಲಿದ್ದೀರಿ. Shambhu Kallolikar ಅಂದ್ರ ಅಂದ ಸಂದರ್ಭದಲ್ಲಿ ಅಪಾರ ಬೆಂಬಲಿಗರು ನಿಮ್ಮ ಜೊತೆ ಇದ್ದಾರೆ ಅಂತ. ಸೊ ಜನಕ್ಕೆ ಒಂದ್ ಒಂದ್ ರೀತಿ ಕುತೂಹಲನೂ ಇದೆ, ಒಂದ್ ರೀತಿ ಗೊಂದಲನೂ ಇದೆ ಸರ್. ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಇಲ್ಲ, ಕುತೂಹಲ ಡೆಫಿನೆಟ್ಲಿ ಇದೆ ರೀ. ಈಗ ಮೊದಲು ಅದು ಗೊಂದಲ ಅಂತ ಏನು ಇವರು ನಮ್ಮ ಈ ಉಸ್ತುವಾರಿ ಸಚಿವರ ಗೊಂದಲವನ್ನು ನಿರ್ಮ ನಿರ್ಮಾಣ ಮಾಡಿದರು.
ಹ್ಮ್ ಹಾ ಹ್ಮ್
ನಿಮಗೆ ನಿಮಗೆ ಗೊತ್ತಿದ್ದ ಹಾಗೆ ಅವರೇ ಯಾರು ಯಾರು ಹೇಳಿದರು, ಯಾರು ಅವರ ಒಪಿನಿಯನ್ ತಗೊಂಡು ಇಲ್ಲಿ ಶೆಪರ್ಡ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅಂತ ಒಂದು ಕುರುಬರ ಸಮುದಾಯವನ್ನು ಮಾಡಿದ್ರಿ belagavi ದಾಗ.
ಹ್ಮ್
ಅಲ್ಲಿ ಮುಖ್ಯಮಂತ್ರಿಯವರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ದರು. ಅವ್ರ ಮುಂದ್ಗಡೆ belagavi ಗೆ ಲಿಂಗಾಯತರಿಗೆ ಮತ್ತು chikkodi ಗೆ ನಾವು ಕುರುಬರಿಗೆ ಕೊಡ್ತೀವಿ ಅಂತ ಹೇಳಿ ಇವರು ಅನೌನ್ಸ್ ಮಾಡಿದರು.
ಹ್ಮ್ ಹ್ಮ್ ಹೌದು.
ಅನೌನ್ಸ್ ಮಾಡಿ ಹದ ಮತ್ತು ಕೆಲವೊಂದು ದಿನಗಳ ನಂತರ ಚಿಂಗಳೆಯವರು ಕಾಂಗ್ರೆಸ್ ಅಭ್ಯರ್ಥಿ ಅಂತ ಹೇಳಿದರು. ಅದ ತದನಂತರ ಒಂದು ವಾರಕ್ಕೆ ನಂತರ ಅವ್ರು ಚಿಂಗಳೆಯವರಿಗೆ ಒಂದು ಬೂಡಾ post, that is Belgaum Urban Development Authority, ಅದು ಚೇರ್ಮನ್ ಪೋಸ್ಟ್ ಕೊಟ್ಟು ಅವ್ರ ಮಗಳ ಪ್ರಿಯಾಂಕಾ ಜಾರಕಿಹೊಳಿಯವರು ಕಾಂಗ್ರೆಸ್ಸಿನ ಅಭ್ಯರ್ಥಿ ಆಗ್ಯಾರ ಅಂತ ಹೇಳಿ ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಇದು ಗೊಂದಲ ಇದು ಗೊಂದಲ ಮತ್ತು ಏನು ಈ ಪ್ರಾಬ್ಲಮ್ ಇಲೆಕ್ಷನ್ದಾಗ ಕ್ರಿಯೇಟ್ ಆಗ್ಯದ, ಇದು ಅವ್ರ ಮಾನ್ಯ ಸಚಿವರು ಮಾಡಿದಂಥ ಒಂದು ಏನು ತಂತ್ರ ಅಥವಾ ರಾಜಕೀಯ ಒಂದು ಏನಂತೀರಲ್ಲ ಸುಸೈಡು ಅಂತ ನನಗೆ ಯಾವ ಕನ್ನಡದಲ್ಲಿ ಅದನ್ನು ಪ ಹೇಳಕ್ಕೆ ಶಬ್ದ ಇಲ್ಲ ರೀ.
ಹೌದು. ಹ್ಮ್
ಮತ್ತು ನಾನು ಈ ಎಲೆಕ್ಷನ್ಗೆ ಬಂದಿದ್ದು ಜನರಲ್ಲಿ ನನ್ನ ಬಗ್ಗೆ ಕುತೂಹಲ ಇದೆ.
ಹ್ಮ್ ಹ್ಮ್
ಯಾಕಂದರೆ ಈ ಭಾಗದಲ್ಲಿ ನಾ ಒಬ್ಬನೇ I A S officer.
ಹ್ಮ್
In fact ಇಬ್ಬರು ಜನ ಇದ್ದರು, ಒಬ್ಬರು ತೀರ್ಕೊಂಡಾರ, ಒಬ್ಬರು ರಿಟೈರ್ಮೆಂಟ್ ಆಗಿ ಇವಾಗ ಬೆಂಗಳೂರಲ್ಲಿ ಸೆಟ್ಲ್ ಆಗ್ಯಾರ.
ಹೌದು.
ಸೊ ಈ ಏನು ನನ್ನ ಬಗ್ಗೆ ಜನರು ಕುತೂಹಲ ಐತಿ ಅಂತಂದ್ರೆ ನಾನು ಇಲ್ಲಿ ಸಾಮಾಜಿಕ ಕಾರ್ಯಗಳನ್ನು ಮಾಡ್ಕೋತಾ ಬರ್ತಾಯಿದ್ದೀನಿ.
ಹ್ಮ್
ಮತ್ತು ನಾನು ಇಲ್ಲಿ ಜನರು ಕೂಡ ನಾನು ಟಚ್ ಇದ್ದೀನಿ. ಅವರು ದಿಲ್ಲಿಯಲ್ಲಿ ನಾನು ಕೆಲಸ ಮಾಡುವಾಗಿರಲಿ, ಚೆನ್ನೈಯಲ್ಲಿ ಕೆಲಸ ಮಾಡುವಾಗಿರಲಿ, ನಾನು ಯಾವುದೇ ಅವರ ಸಮಸ್ಯೆಗಳಿಗೆ ನಾನು ಸ್ಪಂದನೆ ಮಾಡ್ಕೋತು ಅವ್ರಿಗೆ ನನ್ನ ಮಟ್ಟಿನಲ್ಲಿ ಏನು ಕೆಲಸ ಮಾಡೋಕ್ಕಾಕತಿ ಅದನ್ನು ಮಾಡ್ಕೋತಾ ಬಂದೀನಿ.
ಹ್ಮ್ ಓಕೆ
ಸೊ ಹೀಗಾಗಿ ನನಗೆ ಯಾ ನನಗೆ ನನ್ನದೇ ಆದಂಥ ಒಂದು ಬಳಗ, ನನ್ನದೇ ಆದಂಥ ಒಂದು ಸಪೋರ್ಟ್ರು, ನನಗೆ ನನ್ನದೇ ಆದಂಥ ಒಂದು ಅಭಿಮಾನ ಬಳಗ ಇದ್ದಾರೆ.
ಓಕೆ ಹ್ಮ್
ಸೊ ಇವತ್ತು ನಾನು ಇಷ್ಟು ದೊಡ್ಡ ಲೋಕಸಭಾ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ನಾನು ನಿಮ್ಮ ಮಾಧ್ಯಮದವರಿಗೆ ಮತ್ತು ಏನು ಜನರಿಗೆ ನಾ ಕಾಣಿಸ್ಕೊಳ್ತಾ ಇದ್ದೀನಿ ಅಂತಂದರೆ ಜನರ ಮೇಲೆ ನನ್ನ ಬಗ್ಗೆ ಒಂದು ಈ ಕುತೂಹಲ ಇದೆ ಅಂತದ ನಾನು ಹೇಳಕ್ಕೆ ಬಯಸ್ತೀನಿ ರೀ.
ಹೌದು ಹ್ಮ್ ಓಕೆ, ರೈಟ್ ಸರ್. ಈಗ ನಾನು ಸ್ವಲ್ಪ ಟಿಕೆಟ್ ಹಂಚಿಕೆ ಸಮಯಕ್ಕೆ ಹೋಗ್ತೀನಿ.
ಓಕೆ ರೀ.
ಕಾಂಗ್ರೆಸ್ನಲ್ಲಿ ಅಭ್ಯರ್ಥಿ ಆಯ್ಕೆ ಅಂದ ಸಂದರ್ಭದಲ್ಲಿ ಸಚಿವರನ್ನೇ ಕಣಕ್ಕಿಳಿಸುವ ಕೆಲವೊಂದು ಚರ್ಚೆಗಳಾಯಿತು. ಆ ಸಂದರ್ಭದಲ್ಲಿ ಶಂಭು ಕಲ್ಲೋಳಿಕರಂದ ಸಂದರ್ಭದಲ್ಲಿ ಅತಿ ಹೆಚ್ಚು ಮತಗಳ ಬೆಂಬಲ ಇರುವಂತ ಈ ವ್ಯಕ್ತಿಗೆ ಟಿಕೆಟ್ ಕೊಡ್ಬೋದಾಗಿತ್ತು. ಯಾಕೆ ಸರ್ ಟಿಕೆಟ್ ಆ ಸಂದರ್ಭದಲ್ಲಿ ಕೈ ತಪ್ಪಿತು? ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ಜನಬಳಗವನ್ನ ಹೊಂದಿರೋರಿಗೆ ಟಿಕೆಟ್ ಕೊಟ್ಟಿದ್ದಿದ್ರೆ ಕಾಂಗ್ರೆಸ್ಗೆ ಅದು ಶ್ರೇಯಸ್ಸಲ್ವಾ? ಆ ಭಾಗದ ಜನಕ್ಕೆ ಅಭಿವೃದ್ಧಿಯ ಸಂಕೇತವಾಗಿ ನೀವು ಕಣದಲ್ಲಿ ಕಾಂಗ್ರೆಸ್ನಿಂದಲೇ ಸ್ಪರ್ಧೆ ಮಾಡಬಹುದಿತ್ತಲ್ವಾ ಅಂತ.
ಇದು ನೋಡಿ, ಕಾಂಗ್ರೆಸ್ ಪಕ್ಷ ಇಲ್ಲ, ನಾನು ಈ ಲೋಕಸಭಾ ಚುನಾವಣೆಯಲ್ಲಿ ಎಲೆಕ್ಷನ್ ನಾನು ಫೈಟ್ ಮಾಡಬಾರ್ದಂತೆ ನಾನು ಡಿಸಿಷನ್ ಮಾಡಿದ್ದೆ.
ಹ್ಮ್
ಮತ್ತು ಈ ಏನು ಈ ಕಾಂಗ್ರೆಸ್ ಪಕ್ಷ ಏನು ಈಗ ಅನುಸರಿಸಂಥ ನೀತಿಗಳದಾವಲ್ರಿ, ಕುಟುಂಬ ರಾಜಕೀಯ ಆಗಲಿ, ಮತ್ತು ಅವ್ರ ಭ್ರಷ್ಟರಿಗೆ ಟಿಕೆಟ್ ಕೊಡೋದಾಗಲಿ, ಮತ್ತು ಏನು ಈ ವಂಶಾವಳಿ ರಾಜಕೀಯ ಮಾಡ್ಕೋತ ಬರಾಕತ್ತಾರ, ಮತ್ತು ಅವ್ರು ಅದನ್ನು ಮಾಡ್ಕೋತ ಬಂದ್ರೆ ಏನದು, ಯಾಕಂದ್ರೆ ಕ ಇವ್ರು ಟಿಕೆಟ್ ಕೊಟ್ರೆ ಎಲ್ಲರೂ ಎಂ ಪಿನ ಆಗ್ತಾರಂತ ಏನಿಲ್ಲ, ಇವ್ರ ಟಿಕೆಟ್ ಮಾತ್ರ ತೊಗೊಂಡು ಬರ್ಬೋದು.
ಹಾ ಹಾ ಹ್ಮ್ ಹ್ಮ್ ಹೌದು ಹ್ಮ್ ಹ್ಮ್
ಆದರೆ ಒಂದು ಗೆದೆಯುವಂಥ ಪ್ರಯತ್ನ ಯಾ ಪಕ್ಷಗಳು ಮಾಡ್ಬೇಕ್ರಿ, ಅದೇ ಇಲೆಕ್ಷನ್ಗೆ ನಿಲ್ಲುವಂಥ ಒಂದು ಧ್ಯೇಯ. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ belagavi ಡಿಸ್ಟಿಕ್ನಾಗ ಇಲ್ಲಿ ಈ ಕಾಂಗ್ರೆಸ್ ಪಾರ್ಟಿ ಅನ್ನೋದನ್ನೇ ಇಲ್ಲ.
ಹ್ಮ್
ಇದು ಒಂದು ಕುಟುಂಬದ ಒಂದು ಆಸ್ತಿಯಾಗಿ ಬಿಟ್ಟದ. ಇಲ್ಲಿ ಆ ಕುಟುಂಬದವರ ಏನು ಹೇಳ್ತಾರೆ, ಅವು ಕುಟುಂಬದವರ ಏನು ಮಾಡ್ತಾರೆ, ಆ ಕುಟುಂಬದವರ ಯಾರು ರೆಕಮೆಂಡ್ ಮಾಡ್ತಾರೆ ಅವರೇ ಇಲ್ಲಿ ಎಲ್ಲ ಪಕ್ಷದ ಪದಾಧಿಕಾರಿಗಳು.
ಹೌದು ಹ್ಮ್ ಹ್ಮ್
ಮತ್ತು ಈ ಗೌರ್ಮೆಂಟಲ್ಲಿ ಏನು ನಾಮಿನೇಟ್ ಮಾಡ್ತಾರಲ್ಲ ಅವು ಬೋರ್ಡು ಗೀಡು ಆ ಆ ಇದು ಎಲ್ಲ ಅವರೇ ಕುತ್ಕೊಂಡಾರ.
ಹ್ಮ್
ಹೀಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಒಂದು ಸಕ್ರಿಯ ಕಾರ್ಯಕರ್ತರು ಮತ್ತು ಯಾರು ಕಾಂಗ್ರೆಸ್ ಪಕ್ಷಕ್ಕೆ ನಲ್ವತ್ತೈವತ್ತು ವರ್ಷದಿಂದ ಅವರು ಬೆವರು ಸರಿಸಿ ದುಡಿದು ಪಾರ್ಟಿ ಕಟ್ಟ್ಯಾರ, ಅವ್ರಿಗೆ ಯಾವುದೇ ಒಂದು ಗೌರವ ಮತ್ತು ರೆಸ್ಪೆಕ್ಟು ಆ ಪಾರ್ಟಿಯಲ್ಲಿಲ್ಲ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿಯೇ ಇವತ್ತು ಕಾಂಗ್ರೆಸ್ ಪಕ್ಷ ಹಾಂ, ನಾನು ಇವು ಏನು ನಾಯಕರು ಅಂತ ಹೇಳ್ಕೊ ತಿರ್ಗಾಡ್ತಾರೆ ಈ ಡಿಸ್ಟಿಕ್ನಾಗ ಮತ್ತು ಸ್ಟೇಟ್ನಾಗ, ಮತ್ತು ಯಾರು ನಾನು D C D C M ಆಗಬೇಕು, ಸಿ ಎಮ್ ಆಗಬೇಕು ಅಂತ ಹೇಳಿ ಒಂದು ಕನಸು ಕ ಕಂಡುಕೊಂಡು ಜನರ ಮುಂದೆ ಗತಿ ನಿಂತು ತಿರ್ಗಾಡ್ತಾರೆ.
ಹ್ಮ್ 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 ಹ್ಮ್
ನಾ ಅವ್ರಿಗೆ, ನಾ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಕೇಳೋದು ಒಂದೇ ಒಂದು ಕ್ವಶನ್, ಇವ್ರು ಇಷ್ಟು ಪವರ್ಫುಲ್ ಇದಾರು ಅಂತಂತಂದರೆ ಯಾಕೆ ಅವ್ರ ಅಣ್ತಮ್ಮರು ನಿಂತ್ಕೊಳ್ಳುವಂಥ ಗೋಕಾಕು ಮತ್ತು ಅರಬಾವಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಆರಿಸ್ಕೊಂಡು ಬರಾಕತ್ತಿಲ್ಲ ಅನ್ನೋದನ್ನು ನಾ ಕೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದನ್ನು ಯಾಕೆ ಕಾಂಗ್ ಕಾಂಗ್ರೆಸ್ ನಾಯಕರು ಅವ್ರನ್ನ ಕ್ವಶನ್ ಮಾಡ್ತಾ ಇಲ್ಲ?
ಕರೆಕ್ಟ್ ಸರ್,
ಯಾಕಂದರೆ ನೀವು ಯಾವುದೇ ಒಂದು ಪಕ್ಷದಲ್ಲಿ ನಿಮ್ಗೆ ಅಧಿಕಾರ ಕೊಟ್ಟರೆ ನೀವು ಅದಕ್ಕೆ ಅಕೌಂಟೆಬಿಲಿಟಿ ಇರಬೇಕೋ ಬೇಡೋ ಹೇಳ್ರಿ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಂ ಹಾಂ ಎಲ್ಲರೂ ಖರ್ಗೆ ಸಾಹೇಬ್ರಿಂದ ಹಿಡಿದು ಸಿದ್ದರಾಮಯ್ಯವ್ರವರೆಗೆ ನನಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ನೆನೆಸ್ಕೊಂಡಾಗ ಇವ್ರು ಮಾತ್ರ ನನಗೆ ಟಿಕೆಟ್ ಕೊಡು ಕೊಡೋದು ಅಂತ ಹೇಳಿ ಇವರು ಹಠ ಹಿಡಿದು, ಹಾಂ ನಾನು ರಿಸೈನ್ ಮಾಡ್ತೀನಿ, ನಾ ಪಾರ್ಟಿ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಇವರೊಂದು ಡ್ರಾಮಾ ಮಾಡಿ ನನಗೆ ಟಿಕೆಟ್ ತಪ್ಪಿಸಿದ್ರು.
ಕರೆಕ್ಟ್ ಕರೆಕ್ಟ್. ಹ್ಮ್ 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 ಹ್ಮ್
ಈಗ ಅವರ ನನಗೆ ಟಿಕೆಟ್ ತಪ್ಪಿಸಿ ಬೇರೆದವ್ರಿಗೆ ಟಿಕೆಟ್ ತೊಗೊಂಡು ಬಂದು ಅದನ್ನು ಗೆಲ್ಲಿಸಿ ಕೊಡಬೇಕೋ ಇಲ್ಲೋ ಹೇಳಿ.
ನೋಡಿ, ಹ್ಮ್ ಗೊತ್ತಾಯ್ತು.
ಹಾಂ, ನಾ ಅದನ್ನೇ ಕೇಳೋದು, ಈ ಪಕ್ಷಗಳು ಏನಾಗ್ಯಾವಪ್ಪ ಅಂತಂದ್ರೆ ಯಾರು ಈಗ ಮನಿ ಬ್ಯಾಗ್ ಯಾರು ಮನಿ ಬ್ಯಾಗ್ ಇಟ್ಕೊಂಡು ತಿರ್ಗಾಡ್ತಾರೆ, ಯಾರು ಬ್ರ ಭ್ರಷ್ಟರಾಗಿ ಏನು ಈಗ ಬ್ಲ್ಯಾಕ್ ಮನಿ ತೊಗೊಂಡು ಪಾರ್ಟಿಗೆ ಯಾವಾಗ ಇವಾಗ ಸಹಾಯ ಮಾಡ್ಕೋತಿದಾರೆ, ಮತ್ತು ಯಾರ ಮೇಲಿನವ್ರನ್ನ ಗಮನಿಸ್ತಾರೆ ಅಂಥವ್ರಿಗೆ ಪಾರ್ಟಿಯಲ್ಲಿ ವಹಿಸಿದೆ.
ಹ್ಮ್ ಹೌದು. ಹಾ ಹ್ಮ್ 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 ಹ್ಮ್
ಬಟ್ ಯಾರೂ ಕಾರ್ಯಕರ್ತರಿಗೆ ಒಂದು ಪುಡಿಕಾಸಿನ ಕಿಮ್ಮತ್ತು ಇಲ್ಲ ಅಂತ ನಾನು ನಾನು ಅಬ್ಸರ್ವ್ ಮಾಡೀನಿ ಮತ್ತು ಅದನ್ನು ಹೇಳಕ್ಕೆ ಬಯಸ್ತೀನಿ.
ಸರ್, ಹಾಗಾದ್ರೆ ಈ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡ್ತಿರೋದ್ರಿಂದಾಗಿ ಜನ ಈ ಸಿಚುವೇಶನ್ನ ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ? satish jarakiholli ಅವ್ರ ಮೇಲಿನ ಕೋಪದಿಂದ ಶಂಭು ಸರ್ ಇಲ್ಲಿ ಕಣಕ್ಕಿಳಿದಿದ್ದಾರೆ ಅಂತಾನ, ಅಥವಾ ಎಸ್ ಇವರು ಹಲವಾರು ವರ್ಷಗಳಿಂದ ಜನರ ಜೊತೆ ಇದ್ದವರು, ಜನರ ಸೇವೆ ಮಾಡ್ಕೊಂಡ್ ಬಂದಿರೋರು, ಹಾಗಾಗಿ ಜನ ಸೇವೆಯೇ ಇವರ ಧ್ಯೇಯ ಅಂತ ಅನ್ಕೊಂಡಿದ್ದಾರಾ?
ಇಲ್ಲ, ಇಲ್ಲಿ ನೀವು ಪ್ರಜಾಪ್ರಭುತ್ವದಾಗ ವ್ಯಕ್ತಿ
ಹೇಗೆ ಸರ್?
ಇಲ್ಲ ರೀ, ಈಗ ಪ್ರಜಾಪ್ರಭುತ್ವದಾಗ ಏನು ಜನತೆಯೇ ಪ್ರಭುಗಳ್ರಿ, ಜನನೇ ಪ್ರಭುಗಳು, ವೋಟರ್ಸೇ ಪ್ರಭುಗಳು.
ಹ್ಮ್ ಹೌದು. ಹ್ಮ್ ಹ್ಮ್
ಹಾಂ, ಜನರಿಗೆ ಒಂದು ಆಪ್ಷನ್ ಬೇಕು. ಇವಾಗ ನೀವು ನೋಡಿದ್ರೆ ಕಾಂಗ್ರೆಸ್ಸು ಮತ್ತು ಬಿ ಬಿ ಜೆ ಪಿ ಏನು ಇವು ರಾಷ್ಟ್ರೀಯ ಪಕ್ಷಗಳದಾವಲ್ಲ, ಇವ್ರು ಇವ್ರು ಯಾರನ್ನೂ ಅವರ ಏನು ಅವ್ರ ಪಾರ್ಟಿ ವರ್ಕರ್ಸ್ ಅದಾರೋ, ಹೇಗೇನು ಪಾರ್ಟಿ ಸ್ಟ್ರಕ್ಚರ್ ಇದೆಯೋ ಆ ಪಾರ್ಟಿ ಸ್ಟ್ರಕ್ಚರಲ್ಲಿ ಅವ್ರು ಯಾರನ್ನೂ ಕನ್ಸಲ್ಟ್ ಮಾಡಲ್ಲ, ಯಾರಿಗೆ ಸೀಟ್ ಕೊಡಬೇಕು ಯಾರಿಗೆ ಸೀಟ್ ಕೊಡಬಾರ್ದು ಅಂತ ಹೇಳಿ.
ಹ್ಮ್ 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 ಹಾ ಹಾ ಗೊತ್ತಾಯ್ತು. ಹ್ಮ್ ಹ್ಮ್
ಹಾಂ, ಅವ್ರು ಏನಂತಾರ ನೀವು ನೋಡಿ, ನೀವು ನಮ್ಮ ಏನು ಈ ಉಸ್ತುವಾರಿ ಸಚಿವರಿದಾರ ಅವ್ರದ್ದು ಟೋನ್ ಆ್ಯಂಡ್ ಟೆನ್ಯೂರ್, ಅವ್ರು ಮಾತಾಡೋ ರೀತಿ ನೋಡ್ರಿ ನೀವು, ನಿಮಗೇನು ಎಲೆಕ್ಷನ್ ಮಾಡೋಕೆ ಬರ್ತೈತೇನ, ಹಾಂ ನಿತ್ರ ನೀವೇನು ಗೆದ್ದಿತೀರೇನ, ಹಾಂ ಹಿಂಗಂತಾರೆ.
ಹ್ಮ್ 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 ಹ್ಮ್
ನಿಮ್ಗೆ ಇಲೆಕ್ಷನ್ ಮಾಡೋಕೆ ಬರ್ತೈತೆ ಅಂತ ಅನ್ನೋದು ಮಾತು ಏನು ಅರ್ಥ ಅಂದ್ರೆ ಅದರ ಅರ್ಥ ನಿಮ್ಮ ಕಡೆ ಏನು ದುಡ್ಡು ಐತೇನ.
ಹ್ಮ್ ಹ್ಮ್
ಆ್ಯಕ್ಚುಲಿ ಇಲೆಕ್ಷ ಇಲೆಕ್ಷನ್ ಕಮಿಷನ ಕಾನೂನು ಪ್ರಕಾರ ನೀವು ಖರ್ಚು ಮಾಡುವಂಥ ವೆಚ್ಚದ ಮಿತಿ ಎಷ್ಟಪ್ಪ ಅಂತಂದ್ರೆ ಬರೀ ತೊಂಬತ್ತು ಲಕ್ಷ ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಅಂದರೆ chikkodi ಮತಕ್ಷೇತ್ರದಾಗ ಹದಿನೇಳುವರೆ ಲಕ್ಷ ವೋಟ್ರಲ್ಲಿ ಅವ್ರು ಹೇಳೋ ರೀತಿ ನೋಡಿದರೆ ಯಾರಿಗೂ ಇಲೆಕ್ಷನ್ ಖರ್ಚು ಮಾಡೋಕೆ ತೊಂಬತ್ತು ಲಕ್ಷ ರೂಪಾಯಿ ಇಲ್ಲ ಅನ್ನೋದನ್ನು ಅವರು ಹೇಳ ಹೇಳಕ್ಕೆ ಬರ್ತಾರೆ. ಅವ್ರ ಪುತ್ರಿಗೆ ಮಾತ್ರ ಆ ಶಕ್ತಿ ಐತಿ, ಪವರ್ ಐತಿ ಅನ್ನೋದನ್ನು ಅವರು ಅವ್ರಿಗೆ ಟಿಕೆಟ್ ಕೊಟ್ಟು ತೋರಿಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇನ್ನೊಂದು ಇನ್ನೊಂದು ಇವ್ರೇನು ಇಲೆಕ್ಷನ್ ಗೆಲ್ತಾರ ಅಂತ ಕೇಳ್ತಾರೆ.
ಹ್ಮ್
ಅಂದರೆ ಇಲ್ಲಿ ಬೇರೆ ಯಾರು ಯಾರಾದರೂ ಕಾಂಗ್ರೆಸ್ ಪಕ್ಷದಿಂದ ನಿಂತ್ಕೊಂಡ್ರೆ ಅವರ ಗೆದ್ಯಾಕ ಸಾಧ್ಯ ಇಲ್ಲ, ಎಕ್ಸೆಪ್ಟ್ ಅವ್ರ ಮಗಳು ಅಂತ ಅವರು ಹೇಳುವ ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್ ನೀವೊಂದು ಮಾತು ಹೇಳ್ತೀರಿ, ದಲಿತರಿಗೆ ಗೆಲ್ಲಿಸೋದು ಗೊತ್ತು, ಸೋಲಿಸೋದು ಗೊತ್ತು ಅಂತ.
ಹಾಂ ರೀ, ಹಾಂ, ಹ್ಞೂ ಇಲ್ಲ, ನಾನು ದಲಿತರಿಗೆ ಯಾಕಂದರೆ ಇವು ಕ್ರುಷಿಯಲ್ ಹೋಟ್ರಿ ಇವು. ಹಾಂ, ನೀವು ಬಿ ಎಸ್ ಪಿ ಮಾಡುವಂಥ ಪಾಲಿಟಿಕ್ಸು ನೋಡಿರಬೇಕು, ಇಲ್ಲ ನಾ ಈ ಜಾಟ್ ಪಾಲಿಟಿಕ್ಸು ನೋಡಬೇಕು.
ಹ್ಮ್
ಅವ್ರಿಗೆ ಸ್ವಂತ ಇದರಲ್ಲಿ ಗೆದ್ಯಾಕೆ ಆಗದೇ ಇದ್ರೂ ಅವ್ರು ಯಾರನ್ನ ಗೆಲ್ಲಿಸ್ಬೇಕು ಮತ್ತು ಯಾರನ್ನ ಸೋಲಿಸ್ಬೇಕು ಅನ್ನುವಂಥ ಒಂದು ಏನು ಪೊಸಿಷನಲ್ಲಿ ಇದ್ದಾರೋ ಅನ್ನೋದು ಎಲ್ಲರಿಗೂ ಗೊತ್ತು.
ಹ್ಮ್ ಹ್ಮ್
ನಾನು ಹೇಳೋದು, ನಾ ಇಲೆಕ್ಷನ್ದಾಗ ಏನು ಹೇಳೋದು ಅಂತಂದ್ರೆ, ನಾವೊಬ್ಬ ನಾನು ಒಬ್ಬ ಜಾತ್ಯತೀತ ಒಬ್ಬ ಅಭ್ಯರ್ಥಿ ರೀ.
ಗೊತ್ತಾಯ್ತು. ಹ್ಮ್
ನನಗೆ ಇಲ್ಲಿ ಜಾತಿ ಮತ್ತು ಧರ್ಮ ತ ನಂಬಿಕೆ ಮೇಲೆ ಇಟ್ಟು ನಾನು ಪ ರಾಜಕೀಯಕ್ಕೆ ಬಂದಿಲ್ಲ.
ಹ್ಮ್
ಇವರು ಹೇಳುವಂಗೆ ನಾನು ಅಹಿಂದ ಲೀಡರು, ನಾನು ದಲಿತ ಲೀಡರು ಅಂತ ಎಲ್ಲಿಯೂ ಯಾವಾಗೂ ಹೇಳಿಲ್ಲ.
ಹ್ಮ್ ಹ್ಮ್
ನೀವು ನನ್ನ ಇದು ವಿಡಿಯೋ ನೋಡಿರಬೇಕು, ನಾನು ಮಾತಾಡಿದ್ದು ನೋಡಿರಬೇಕು.
ಹ್ಮ್ ಹೌದು
ಹಾಂ, ನಾನು ಏನು ಹೇಳೋದು, ನಾನೊಬ್ಬ ಪ್ರಜ್ಞಾವಂತ ಪ್ರಜೆ. ನನಗೆ ಪ್ರಜಾಪ್ರಭುತ್ವದಾಗ ಪ್ರಜಾಪ್ರಭುತ್ವವನ್ನು ಉಳ್ಸಾಕ, ಬೆಳೆಸಾಕ ಮತ್ತು ಅದನ್ನು ಸದೃಢ ಮಾಡಾಕ ನಾವು ಈಗೇನು ಇಂಡಿಯಾ ಈ ದೇಶದಲ್ಲಿರುವಂಥ ಎಲ್ಲ ಪ್ರಜ್ಞಾವಂತ ಪ್ರಜೆಗಳು ಕೆಲಸ ಮಾಡಬೇಕಾಗೈತಿ.
ಹೌದು ಹ್ಮ್
ಆ ನಿಟ್ಟಿನಾಗ ನಾನು ಸಣ್ಣ ಲೆವೆಲ್ದಾಗ ನಾ ಕೆಲಸ ಮಾಡಾಕತ್ತೀನಿ ಅಂತ ಹೇಳಕ್ಕೆ ಬರತ್ತೀನಿ. ನಾ ಇಲೆಕ್ಷನ್ಗೆ ನಿಂತಿದ್ದೆ ಈ ಸಾರಿ ನಾನು ಜನರಿಗೆ ಒಂದು ಒಳ್ಳೆಯ ಆಪ್ಷನ್ ಸಿಗಲಿ ಅಂತಂದು ನಿಂತ್ಕೊಂಡೀನಿ ರೀ ನಾನು.
ಹಾಂ ಹ್ಮ್ ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಯಾಕಂದರೆ ಇಲ್ಲಿ chikkodi ಯಲ್ಲಿ ಇಲೆಕ್ಷನ್ ಹೆಂಗೆ ನಡೀತಾ ಇದೆ ಅಂತಂದರೆ, ಒಬ್ಬರು ಬರಲಿಲ್ಲ ಅಂತ ಹೇಳಿ ಬೇಜಾರಾಗ್ಯಾರ.
ಹ್ಮ್ ಹ್ಮ್ ಹ್ಮ್
ಅವಕಾಶ ಕೊಟ್ಟರು ನಮ್ಮನ್ನು ಬಂದು ಭೇಟಿ ಆಗಲಿಲ್ಲ, ನಮ್ಮ ಕೆಲಸ ನೋಡಲಿಲ್ಲ, ನಮ್ಮ ಸಮಸ್ಯೆಗಳನ್ನ ತಿಳ್ಕೊಳ್ಳಿಲ್ಲ ಅಂಥೇಳಿ.
ಹ್ಮ್
ಇನ್ನೊಬ್ಬರು ಈ ನಮ್ಮ ಮತಕ್ಷೇತ್ರಕ್ಕೆ ಬರಬಾರ್ದೆ ಅಂತ ಹೇಳಿ ಪಣ ಕಟ್ಟಿ ಇಲೆಕ್ಷನ್ ಮಾಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ Shambhu Kallolikar ಅವರು
ಹ್ಮ್ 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 ಹ್ಮ್
ಸ್ವತಂತ್ರ ಅಭ್ಯರ್ಥಿಯಾಗಿ ಈ ಇಲೆಕ್ಷನ್ಗೆ ನಿಂತಾರ. ಅದಕ್ಕಾಗಿ ನೀವು ನೋಡಿ, ಯಾ ನೀವು ಈ ಕ್ಷೇತ್ರದಾಗ ಹಳ್ಳಿ ಹಳ್ಳಿಯಾಗಿ ಹೋಗ್ರಿ, ನೀವು ಮನೆ ಮನೆಗೆ ಹೋಗ್ರಿ ನೀವು.
ಓಕೆ. ಹ್ಮ್ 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 ಹ್ಮ್
ಹಾಂ, ನಾನೇ ಅವರ ಏನು ಅವರ ಡಿಸ್ಕಷನ್ಗೆ ಒಂದು ಸಬ್ಜೆಕ್ಟ್ ಇವತ್ತು Shambhu Kallolikar ಅದಾರ ಅನ್ನೋದು ತಿಳಿತೈತಿ. ಮತ್ತು ನಾ ಅದಕ್ಕೆ ನನಗೆ ಭಾಳ ಆನಂದ ಆಗುತ್ತೆ. ಯಾಕಂದ್ರೆ ನಾನು ಈ ಏನು ಈ ಮತದಾರದಾರಲ್ಲ ಅವರಲ್ಲಿ ಒಂದು ಪ್ರಜ್ಞೆ ಮೂಡಿಸುವಲ್ಲಿ ನಾನು ಸಫಲ ಆಗೇನಿ ಅಂತ ಹೇಳಿ ನನಗದು ಒಂದು ಗೌರವ ಮತ್ತು ಹೆಮ್ಮೆ ಇದೆ ರೀ.
ಹ್ಮ್ ಹೌದು. ಹಾಗಾದ್ರೆ ಸರ್, ಗೆಲುವಿನ ವಿಶ್ವಾಸ ಎಷ್ಟಿದೆ ನಿಮಗೆ ಅಂತ?
ಸಿ ಗೆಲ್ ಗೆಲ್ಲುವುದು ಸೋಲುವುದು ಈ ಡೆಮೋಕ್ರಸಿಯಾಗ ಪಾರ್ಟ್ ಆಫ್ the election ರೀ.
ಕರೆಕ್ಟ್.
ಹಾಂ, ಗೆಲ್ಲುವುದು ಸೋಲುವುದು ಇದು ನಾವು ನಿಮ್ಗೆ ಗೊತ್ತಿದೆ, ಎಷ್ಟೋ ಜನ ಈಗ ಅವ್ರಿಗೆ ಜನ ಬೆಂಬಲ ಇಲ್ದಿದ್ರು ಹಾಂ ಒಂದು ಹಣ ಬಲದಿಂದ, ಭುಜಬಲದಿಂದ ಮತ್ತೇನೇನೋ ಕುತಂತ್ರ ಮಾಡಿ ಇಲೆಕ್ಷನ್ ಗೆದ್ದಿತ್ತಾರೋ ಅನ್ನೋದು ನಿಮಗೆ ಗೊತ್ತದೆ.
ಹ್ಮ್ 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 ಹೌದು
ಅದು it is not a popular popular vote that they have won through.
ಹೌದು. hmm
ಹಾಂ, what is important is that in democracy you create awareness about the rights of the people, the right to vote, which is the greatest ಅಧಿಕಾರ ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಕೊಟ್ಟಾರ.
hmm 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 okay. hmm
ಅದನ್ನು ನಾನು ಎಲ್ಲ ನನ್ನ ಮೀಟಿಂಗಲ್ಲಿ ಹೇಳೋದು, ನೀವು ಜಾಗೃತರಾಗ್ರಿ, ವೋಟ್ ಹಾಕ್ರಿ ಅನ್ನೋ.
ಗೊತ್ತಾಯ್ತು. ಹ್ಮ್
ಯಾವುದಂದ್ರೆ ಯಾವುದೇ ಅಧಿಕಾರ, ಎಂಟು ಅಧಿಕಾರ ಕೊಟ್ಟಾರಲ್ಲ ಬಾಬಾ ಸಾಹೇಬ್ರು ಸಂವಿಧಾನದಾಗ, ಒಂದೇ ಅಧಿಕಾರ ನಿಮ್ಮ ಕೈಯಲ್ಲಿ ಕೊಟ್ಟಾರ.
ಹ್ಮ್
ಹಾಂ, ಅದು ನಿಮ್ಮನ್ನು ಯಾರು ಪ್ರತಿನಿಧಿಸ್ತಾರ ಮತ್ತು ಅವರು ನಿಮ್ಮ ಬಗ್ಗೆ ಕಾಳಜಿ ಕಳಕಳಿ ಇದ್ದರೆ, ಇಲ್ದಿದ್ರೆ ಇಲ್ದಿದ್ರೆ ನಿಮ್ಗೆ ಐದು ವರ್ಷಕ್ಕೊಮ್ಮೆ ಚೇಂಜ್ ಮಾಡೋಕೆ ನಿಮ್ಗೆ ಅಧಿಕಾರ ಕೊಟ್ಟಾರ ಅನ್ನೋದನ್ನು ನಾನು ಜನರಿಗೆ ಮನವರಿಕೆ ಮಾಡ್ತಾ ಇದ್ದೇನೆ.
ಹ್ಮ್ ಸರ್, ಈಗ ಗೆದ್ದು ಬಂದ ನಂತರದ ಸಂದರ್ಭದಲ್ಲಿ ಜನ ಸೇವೆಯನ್ನು ನೀವು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಿ?
ಹೇಳಿ
ನಿಮ್ಮ ಭಾಗದಲ್ಲಿ ಯಾವ ರೀತಿ ಬೆಳವಣಿಗೆಗಳನ್ನು ತರಬೇಕು ಅನ್ನೋದು ನಿಮ್ಮ ಪ್ಲ್ಯಾನ್ಸು ಅಂತ ಸರ್?
ಮೇಡಮ್. ನೋಡಿ, ನಾನು ನನ್ನ ಏನು ನಾನು ಎಲ್ಲೆಲ್ಲಿ ಹೋಗ್ತಾ ಇದ್ದೀನಿ, ಒಂದು ಅಜೆಂಡಾ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಮೊದಲ ಈ chikkodi ಏನು ಈ ವಿಭಾಗದ chikkodi ಒಂದು ಪ್ರತ್ಯೇಕ ಜಿಲ್ಲಾವಾಗಿ ನಿರ್ಮಾಣ ಆಗಬೇಕು ಅಂತ ಹೇಳಿ ನನ್ನ ಮೊದಲನೆಯ ಇದು ರೀ ಅಜೆಂಡಾ.
ಹ್ಮ್ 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 ಹ್ಮ್
ಯಾಕಂತಂದರೆ ಚು ಈ belagavi ಡಿಸ್ಟಿಕ್ಕಿಗೆ ಎಷ್ಟು ದೊಡ್ಡ ಡಿಸ್ಟಿಕ್ ಆಗಿದೆ ಅಂತಂದರೆ, ಒಂದು ಅಥಣಿಯ ತೇಲ್ಸಂಗದಿಂದ ನೀವು belagavi ದ ಈ ಖಾನಾಪುರ ಚೋಲಾಘಾಟ್ ಹೋಗ್ಬೇಕಂತಂದರೆ ಒಂದು ದಿನ ಆಗುತ್ತೆ ರೀ.
ಹೌದು ಹೌದು. ಹ್ಮ್ ಹ್ಮ್
ಇದು ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಕಿಲೋಮೀಟರು.
ಹ್ಮ್ ಹ್ಮ್ ಹೌದೌದು.
ಹಾಂ, ಮತ್ತು ಅರವತ್ತೈದು ಲಕ್ಷ ಪಾಪ್ಯುಲೇಷನು, ಮತ್ತು ಆಲ್ಮೋಸ್ಟ್ ಒಂದು ನಲ್ವತ್ತು ಲಕ್ಷ ವೋಟರ್ ಇರುವಂಥ ಇದು belagavi ಡಿಸ್ಟಿಕ್.
ಹ್ಮ್ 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 ಹ್ಮ್
ಹಾಂ, ಇದನ್ನು ಕಂಟ್ರೋಲ್ ಮಾಡೋದು, ಅಡ್ಮಿನಿಸ್ಟರ್ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ.
ಹ್ಮ್
ಜೆ ಎಚ್ ಪಟೇಲ್ ಸಾಹೇಬ್ರು ಇದ್ದಾಗನೇ ಇದು ಇಪ್ಪತ್ತು ವರ್ಷದ ಹಿಂದೆ chikkodi ಪ್ರತ್ಯೇಕ ಜಿಲ್ಲೆ ಆಗ್ಬೇಕಂತ ಹೇಳಿ ಗೆಜೆಟ್ ನೋಟಿಫಿಕೇಷನು ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇದೇನು ಈ ಫ್ಯಾಮಿಲಿ ಪಾಲಿಟಿಕ್ಸಲ್ಲಿ ಬಂದು ಪ್ರಾಮುಖ್ಯತೆ ಪಡೀತು, ಈ ಇದನ್ನು ಜಿಲ್ಲಾ ಆಗಾಕ ಅವರು ಬಿಡ್ತಾ ಇಲ್ಲ.
ಹ್ಮ್
ಯಾಕಂದರೆ ಇವರ ಯಾವ್ಯಾವ ಗೌರ್ಮೆಂಟ್ದಾಗ ಇವ್ರು ಇದಾರ, ಮತ್ತು ಯಾವಾಗ ಅವರಿಗೆ ಮಿನಿಸ್ಟರ್ ಆಗ್ತಾರ, ಅವರು ಉಸ್ತುವಾರಿ ಸಚಿವರಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಇವಾಗ belagavi ಡಿಸ್ಟಿಕ್ಕನ್ನು ಒಡೆದ್ರೆ ಎರಡು ಜಿಲ್ಲೆ ಉಸ್ತುವಾರಿ ಆಗುವಂಥ ಸಾಧ್ಯತೆಗಳು ಕಮ್ಮಿ ಅನ್ನೋದು ನಿಮಗೆ ಗೊತ್ತು.
ಹ್ಮ್ ಹ್ಮ್
ಹಾಂ.
ಸೊ ಹೀಗಾಗಿ ಈ ಈ ಭಾಗದಲ್ಲಿ ಕಂಟ್ರೋಲ್ ಕಳ್ಕೊಳ್ಬಾರ್ದು ಅಂತ ಹೇಳಿ ಈ ಡಿಸ್ಟಿಕ್ ಮಾಡೋಕೆ ಅವ್ರು ಹಿಂದೆ ಮುಂದೆ ನೋಡ್ತಾ ಇದಾರೆ ಅನ್ನಿಸ್ತೆ. ಇದೇ satish jarakiholli ಅವರು ಇಲೆಕ್ಷನ್ ಮುಂದ್ಗಡೆ ನಾವು ಅಧಿಕಾರಕ್ಕೆ ಬಂದ ಕೂಡಲೇ ಇದು chikkodi ಜಿಲ್ಲೆಯನ್ನು ಒಂದು ಪ್ರತ್ಯೇಕ ಜಿಲ್ಲೆಯನ್ನಾಗಿ ಮಾಡ್ತಾ ಇವೆ ಅಂತ ಹೇಳಿ ಎಲ್ಲರಿಗೂ ಇವರು ಆಶ್ವಾಸನೆ ಕೊಟ್ಟಾರ. ಆ ಆಶ್ವಾಸನೆ ಎಲ್ಲಿ ಹೋಯ್ತು ಅನ್ನೋದು ಗೊತ್ತಿಲ್ಲ. ಜನರು ಕೇಳ್ತಾ ಇದಾರೆ, ಅದ್ರ ಬಗ್ಗೆ ಇವರು ಮಾತೇ ಎತ್ತ ಎತ್ತಂಗಿಲ್ಲ. ಮತ್ತು ನಾ ಇನ್ನೊಂದು ಏನು ಮಾತಾಡ್ತಾ ಇದ್ದೀನಿ ಅಂತಂದರೆ, ಈ ಇಲ್ಲೇನು ಇಷ್ಟು ಜನ ನಿರುದ್ಯೋಗಿಗಳಿದ್ದಾರೆ, ಹದಿನೆಂಟು ವರ್ಷದಿಂದ ನಲ್ವತ್ತು ವರ್ಷದ ಯುವಕರ, ಅವರೇ ಫಾರ್ಟಿ ಪರ್ಸೆಂಟ್ ಈ ವೋಟರ್ಸ್ದ ಪರ್ಸೆಂಟೇಜ್ ಆಗುತ್ತೆ. ನಾ ಅವ್ರಿಗೇನು ಆಶ್ವಾಸನೆ ಕೊಡ್ತಾ ಇದ್ದೀನಿಪ್ಪ ಅಂತಂದರೆ, ಇಲ್ಲಿ ಅಗ್ರೋ ಬೇಸ್ಡ್ ಇಂಡಸ್ಟ್ರಿಗೆ ಭಾಳ ಅವಕಾಶ ಇದೆ. ಅವನ್ನ ನಾವು ಕೇಂದ್ರದಾಗೂ ಮತ್ತು ರಾಜ್ಯ ಸರ್ಕಾರದಾಗ ಭಾಳಷ್ಟು ಸ್ಕೀಮ್ ಇವೆ ಅಗ್ರೋ ಪ್ರೊಸೆಸಿಂಗ್ ಇಂಡಸ್ಟ್ರಿಗೆ, ಅದನ್ನು ನಾನು ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಂದು ನಾನು ಮತ್ತೊಂದು ನಾನು ಏನು ಹೇಳ್ತಾ ಇದ್ದೀನಿ, ಎಲ್ಲ ಜನತೆಗೆ ನಿಮಗೆ ಒಳ್ಳೆಯ ಉಚಿತ ಶಿಕ್ಷಣವನ್ನು ಕೊಡುವಂಥ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಆರೋಗ್ಯದ ಬಗ್ಗೆ ಯಾರೂ ಮಾತಾಡಲ್ಲ, ಯಾವ ರಾಜಕಾರಣಿಯೂ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ಮಾತಾಡಲ್ಲ. ಹಾಂ, ಹೀಗಾಗಿ ನಾನು ಎಲ್ಲೆಲ್ಲಿ ಹೋಗ್ತೀನಿ, ಜನ ನಾನೇನು ಅವ್ರಿಗೆ ಇಂದ್ರನ ಚಂದ್ರನ ನಾನು ಕ ಅವ್ರ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಇಲ್ಲ ರೀ. ನಾನು ಇದ್ದಿದ್ದನ್ನು ಅವ್ರಿಗೆ ಏನು ಸಮಸ್ಯೆಗಳಿವೆ ಮತ್ತು ಸರ್ಕಾರದಲ್ಲಿ ಆಲ್ರೆಡಿ ಪ್ರೊವಿಷನ್ ಮಾಡ್ಯಾರ, ಇವು ಕೊಡಬೇಕು ಅಂತೇಳಿ. It is as a matter of right ಜನರು ಕೇಳಬೇಕಾದಂಥ ಈ ಏನು ಸೌಲಭ್ಯಗಳದಾವ, ನಾ ಅದನ್ನು ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಜನ ಒಪ್ಕೊಂಡಾರು ಅಂತ ನನಗನ್ನಿಸ್ತಾರೆ.
ಸರ್, ಈಗ ನಿಮ್ಮ ನನಗೊಂದು ಕುತೂಹಲ ಏನಾಯಿತು ಅಂದರೆ, ನಿಮ್ಮ ವೃತ್ತಿ ಜೀವನ ಈ ರಾಜಕೀಯಕ್ಕೆ ಅಥವಾ ಜನಸೇವೆಗೆ ಏನಾದರೂ ಸಹಾಯಕ ಆಯ್ತಾ ಅಂದರೆ, ಯಾಕಂದರೆ ಆಗಲೂ ನೀವು ಜನಸ್ಪಂದನೆಯನ್ನೇ ಮಾಡಬೇಕಾಗತ್ತೆ I A S ಅಧಿಕಾರಿಯಾಗಿದ್ದ ಸಂದರ್ಭದಲ್ಲಿ, ಈಗಲೂ ಕೂಡ ರಾಜಕೀಯದ ಮೂಲಕ ಅದೇ ನಿಮ್ಮ ಧ್ಯೇಯ ಆಗೋಯ್ತಲ್ಲ ಅಂತ, ಅಂದ್ರೆ ಅದು ಪೂರಕವಾಗಿ ಕೆಲಸ ಮಾಡ್ತಿದ್ಯಾ ಸರ್?
ಯಾವ್ದು ಅದು ಡೆಫಿನೆಟ್ಲಿ ರೀ. ಯಾಕಂದರೆ ನಾನು ಇವಾಗ ನಾನು ಎಮ್ ಎಲ್ ಎ ಅಥವಾ ಎಂ ಪಿ ಆಗಿ ನಾನು ಶಾಸಕಾಂಗಕ್ಕೆ ಹೋಗ್ಬೇಕಂತ ಇದ್ದೆ. ಆದರೆ ಅದಕ್ಕಿಂತ ಮೊದಲು ನಾನು ಕಾರ್ಯಾಂಗದಲ್ಲಿ ನಾನು ಮೂವತ್ತ ಎರಡು ವರ್ಷ ಸರ್ವಿಸ್ ಮಾಡೀನಿ. ಆ ನಾನು ಕೇಂದ್ರದಾಗೂ ದೊಡ್ಡ ದೊಡ್ಡ ಪೋಸ್ಟಲ್ಲಿ ಕೆಲಸ ಮಾಡೀನಿ. ಮತ್ತು ರಾಜ್ಯ ಸರ್ಕಾರದಾಗ ನಾನು ಒಬ್ಬ ಡಿ ಸಿ ಆಗಿ, ಒಬ್ಬ ಬೇರೆ ಬೇರೆ ಡಿಪಾರ್ಟ್ಮೆಂಟಿಗೆ ಮೂರ್ನಾಲ್ಕು ಡಿಪಾರ್ಟ್ಮೆಂಟಿಗೆ ಸಚಿವನಾಗಿ, ನಾನು ಗವರ್ನರ್ ಸೆಕ್ರೆಟ್ರಿಯಾಗಿ, ಮತ್ತು ನಾನು ಬೇರೆ ಬೇರೆ ಹುದ್ದೆಗಳಲ್ಲಿ ನನಗೆ ಗೌರ್ಮೆಂಟ್ ಹೆಂಗೆ ವರ್ಕ್ ಮಾಡುತ್ತೆ ಅನ್ನೋದು ಅನುಭವ ಇದೆ. ಇನ್ಫ್ಯಾಕ್ಟ್ ಇವತ್ತು ನಾನು ಎಲ್ಲೆಲ್ಲಿ ಹೋದಲ್ಲಿ ಭಾಷಣ ಮಾಡೋದು ಏನಪ್ಪ ಅಂತಂದರೆ, ಇವಾಗ ಏನು ಕಾಂಗ್ರೆಸ್ ಪಕ್ಷದಿಂದ ಏನು ಸ್ಪರ್ಧೆಗೆ ನಿಂತ್ಕೊಂಡಾರ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು, ನಾ ಒಂದು ಒಂದು ಡಿಸ್ಟಿಕ್ದ ಡಿ ಸಿ ಆದಾಗ ಅವ್ರು ಇನ್ನೂ ಹುಟ್ಟಿದ್ದಿಲ್ಲ ಅಂತನ ನಾನು ಹೇಳ್ತಾ ಇದ್ದೀನಿ ರೀ. ಅಂದರೆ ಹಾಂ, ಅಂದರೆ ನನಗೆ ಅಷ್ಟು ಆಡಳಿತದಾಗ ಅನುಭವ ಐತಿ.
ಹಾಂ,
ಸೊ ಜನಕ್ಕೆ ನಾನು ಆಪ್ಷನ್ ಕೊಟ್ಟೀನಿ, ನಿಮ್ಗೆ ಆಡಳಿತದಲ್ಲಿ ಅನುಭವ ಇರೋರು ನೀವು ಚ ಚೂಸ್ ಮಾಡ್ತೀರೋ ಅಥವಾ ಇವಾಗ ಜಸ್ಟ್ ಮಿನಿಸ್ಟರ್ ಮಗಳಂಥೇಳಿ ಇಪ್ಪತ್ತಾರು ವರ್ಷಕ್ಕೆ ಒಂದು ಇಂಥ ಇದು ಎಂ ಪಿ ಅನ್ನೋದನ್ನು ಏನು ಸಾಮಾನ್ಯ ಇದು ಅಲ್ಲ ರೀ, ಇದು ಪೋಸ್ಟ್ ಇದು.
ಕರೆಕ್ಟ್. ಹ್ಮ್ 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 ನಿಜ ಸರ್, ನಿಜ.
ಎಲ್ಲಿ ಎಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅಂತವರು, ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅಂತವರು, ವಲ್ಲಭಭಾಯ್ ಪಟೇಲ್ರಂಥವರು, ಮತ್ತು ಜಗಜೀ ಬಾಬಾ ಜಗ ಬಾಬು ಜಗಜೀವನ್ ರಾಮ್ರಂಥವರು, ಮತ್ತು ದೊಡ್ಡ ದೊಡ್ಡ ಶರದ್ ಪವಾರ್ ಸಾಹೇಬರಾಗಲಿ, ನಮ್ಮ ಅನೇಕ ನಾಯಕರು ಅಲ್ಲಿ ಕುತ್ಕೊಂಡು ಡಿಸ್ಕಸ್ ಮಾಡಿ ಅನೇಕ ಕಾಯ್ದೆ ಕಾನೂನುಗಳನ್ನು ತೊಗೊಂಡು ಬಂದಾರ.
ಹ್ಮ್ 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 ಹ್ಮ್
ಮತ್ತು ಈ ದೇಶವನ್ನು ಅಲ್ಲಿಂದ ಅಲ್ಲಿಂದ ಆಳ್ಯಾರೆ.
ಹ್ಮ್ ಹ್ಮ್ ಹೌದು.
ಅಲ್ಲಿ ನೀವು ಏನೂ ತಿ ಇನ್ಫ್ಯಾಕ್ಟ್ ಏನೂ ತಿಳ ತಿಳಿ ತಿಳಿಯದ ಅಂತ ಹೇಳಕ್ಕೆ ನನಗೆ ಬರಂಗಿಲ್ಲ. ಅವರು ಶಾನ್ಯಾರು ಇದ್ದಿರಬೇಕು, ಬಟ್ ಅನುಭವ ಬೇಕು ಅನ್ನೋ ನಾನು, ಒಂದು ಅನುಭವ ಬೇಕು ಅನ್ನೋ ನಾನು.
ಹ್ಮ್ ಹೌದೌದೌದು. ಹ್ಮ್ ಕರೆಕ್ಟ್, ನೂರಕ್ಕೆ ನೂರು. ಹ್ಮ್ ಹ್ಮ್ ಹ್ಮ್
ಯಾ ಅನುಭವ ಇದ್ದವ್ರನ್ನ ನೀವು ಕಳಿಸ್ಬೇಕಾಗಿತ್ತು. ನಾ ಇನ್ಫ್ಯಾಕ್ಟ್ ಸತಿ ಸತೀಶ್ ಅವರಿಗೆ ನಾನು ಹೇಳ್ತಾ ಇದ್ದೆ, ಏನು ಅವ್ರ ಮಗಳಿಗೆ ಟಿಕೆಟ್ ಕೊಡದೇನ ಅವರೇ ನಿಂತ್ಕೊಂಡು ಎಂ ಪಿ ಆಗಿ ಈ ದೇಶದ ಸೇವೆ ಮಾಡಬೇಕಾಗಿತ್ತ.
ಆದ್ರೆ ಅದ್ ಹ್ಮ್ ಹ್ಮ್
ಆದರೆ ಅವರು ಯಾಕೆ ಅದನ್ನು ಆ ಪ್ರಯತ್ನ ಮಾಡಲಿಲ್ಲ ಅನ್ನೋದು ಗೊತ್ತಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಮೇ ಬಿ ಅವರ ಈ ಇದೇನು ಬಂಗಾರ ಇಡುವ ಮೊಟ್ಟೆ ಐತಲ್ಲ, golden ಲೈ P W D department ಅವ್ರ ಕೈಯಾಗ ಇಟ್ಕೊಂಡಾರ.
<laughs>
ಸೊ ಅದನ್ನ ಹೆಂಗೆ ಬಿಡಬೇಕು ಅಂತ ಹೇಳಿ ಅವ್ರ ಮಗಳಿಗೆ ನಿಲ್ಲಿಸಿರ್ಬೇಕು ಅಂತ ಅನಿಸುತ್ತೆ ನನಗೆ ರೀ.
ಹೌದು,
ಯಾಕಂದರೆ ಈಗ ಕಾಂಗ್ ಕಾಂಗ್ರೆಸ್ ಎಂಥ ದುಸ್ಥಿತಿಯಲ್ಲಿ ಐತಿ ಗೊತ್ತೈತಿ ನಿಮಗೆ.
ಗೊತ್ತಾಯ್ತು ಗೊತ್ತಾಯ್ತು ಸರ್. ಹಾಂ
ಅವ್ರ ನಾಯಕರ ಕೈ ಬಲ ಪಡಿಸಾಕ ಇವು ಮಂತ್ರಿಗಳು ಎಲ್ಲ ನಿಂತ್ಕೊಂಡು ಎಂ ಪಿಗಳಾಗಿ ಅಲ್ಲಿ ಹೋಗಿ ಇರಬೇಕಾಗಿತ್ತೋ ಇಲ್ಲರಿ, ನೀವೇ ನೋಡಿ.
ಹ್ಮ್ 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 correct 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 correct
ಇದನ್ನು ಇದನ್ನೇ ಜನ ಎಲ್ಲ ಕೇಳ್ತಾ ಇದಾರೆ. ಅದು ಬಿಟ್ಟು ನನ್ನ ಮಗಳಿಗೆ ಟಿಕೆಟ್ ಕೊಡ್ರಿ, ನನ್ನ ಮಗನಿಗೆ ಟಿಕೆಟ್ ಕೊಡ್ರಿ ಅಂತ ಹೇಳಿ ಈಗ ಕಾಂಗ್ರೆಸ್ ಪಕ್ಷದಾಗ ಅದು ಏನು ಬರೀ ಮಗಳು ಮಗ ಮೊಮ್ಮಕ್ಕಳ ಪಾರ್ಟಿಯಾಗಿ ಇವತ್ತು ಅದು ಏನು ಚೇಂಜ್ ಆಗೈತಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ರೀ.
correct sir. ಹ್ಮ್ ಹ್ಮ್ ಸಂಸದರ ಸ್ಥಾನ ಅಂದ್ರೆ ಬಹಳ ದೊಡ್ಡ ಜವಾಬ್ದಾರಿ ಸರ್, ಗುರುತರವಾದಂಥ ಜವಾಬ್ದಾರಿ. ದೇಶದ ಹಲವು ನಿರ್ಣಯಗಳಲ್ಲಿ ಸಂಸದರ ಪಾತ್ರ ದೊಡ್ಡದು.
ಹೌದು ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ
ಇಲ್ಲಿ ಕ್ಷೇತ್ರಕ್ಕೆ ಅನುದಾನ ತರಬೇಕು, ರಾಷ್ಟ್ರ ರಾಜಕಾರಣ ಅಂತಾರೆ. ಸೊ ಹಾಗಾಗಿ ಸರ್, ನಿಮ್ಮ ಪಾತ್ರ ಹೆಂಗಿರುತ್ತೆ ಅಂತ ಗೆದ್ದು ಬಂದಾಗ?
ಹೌದೌದು. ಇಲ್ಲ, ನಾನು ಎಂಟು ವರ್ಷ ಕೇಂದ್ರದಲ್ಲಿ ಕೆಲಸ ಮಾಡಿ ನಾನು ಅಲ್ಲಿ ಮಂತ್ರಿಯವರಿಗೆ ನಾನು ಆಪ್ತ ಕಾರ್ಯದರ್ಶಿಯಾಗಿ ಕೆಲಸ ಮಾಡೇನಿ.
ಹ್ಮ್
ಮತ್ತು ಅಲ್ಲಿ ನಾನು ಡೈರೆಕ್ಟ್ರು ಮತ್ತು ಜಾಯಿಂಟ್ ಸೆಕ್ರೆಟ್ರಿ, ಜಂಟಿ ಕಾರ್ಯದರ್ಶಿ ಏನಂತಾರಲ್ಲ, ಅದು ಭಾಳ ಇಂಪಾರ್ಟೆಂಟ್ ಪೋಸ್ಟ್ ಗೌರ್ಮೆಂಟ್ ಆಫ್ ಇಂಡಿಯಾನಾಗ.
ಹಾ ಹಾ ಹೌದು ಹೌದು ಹೌದು
ಅದು ಯಾ ಅದು ಡಿಪಾರ್ಟ್ಮೆಂಟ್ಗೆ ಮತ್ತು ಮಂತ್ರಿಗೆ ಲಿಂಕ್ ಕೊಡುವಂಥ ಪೊಸಿಷನ್ ಅದು. ನಾನು ಸಂಸದದ ಒಂದೊಂದು ಬಾಗಲ ನೋಡೇನಿ, ಸಂಸದದ ಒಂದೊಂದು ಅಲ್ಲಿ ಏನು ಇಟ್ಟಂಗಿ ಇಟ್ಟಾರಲ್ರಿ ಅದನ್ನು ನಾನು ನೋಡೇನಿ, ಅದರ ಅನುಭವ ಐತಿ.
ಖಂಡಿತ. ಹ್ಮ್ ಹ್ಮ್
ಮತ್ತು ನಾನು ಈ ಆ್ಯಕ್ಚುಲಿ ಈ ಚುನಾವಣೆಗೆ ನಾನು ಒಂದು ಅತ್ಯುತ್ತಮ ಅರ್ಹತೆ ಉಳ್ಳ ಉಮೇದುವಾರ ಅಂತ ಹೇಳಕ್ಕೆ ನನಗೆ ಯಾವ ಒಂದು ನನ್ನ ಮನಸ್ಸಿನಾಗ ಡೌಟ್ ಇಲ್ಲ ರೀ.
ಹ್ಮ್
ಹಾಂ, ಸೊ ನನಗೆ ಅದು ಜನಕ್ಕೂ ಗೊತ್ತಿದೆ.
ರೈಟ್ ಸರ್, ರೈಟ್. ಹಾಂ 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 ಹಾಂ
ಅದಕ್ಕಾಗಿ ಇವತ್ತು ನನಗೆ ಲಕ್ಷಾಂತರ ಜನ ನನ್ನ ಬೆನ್ನ ಹಿಂದ್ಗಡೆ ನಿಂತ್ಕೊಂಡು ಅವರೇ ಸ್ವಂತ ಖರ್ಚಿನಲ್ಲಿ ಅವರು ಕ್ಯಾಂಪೇನ್ ಮಾಡ್ತಾ ಇದಾರೆ ಅಂದ್ರೆ ನೀವೇ ತಿಳ್ಕೊಬೇಕು.
ಹಾಂ ಹೌದು. ಹ್ಮ್
ಹಾಂ, ಇದು ಅವರು ಆ್ಯಕ್ಚುಲಿ ಕಾಮನ್ ಮ್ಯಾನಿಗೆ ಒಂದು ಸೆನ್ಸ್ ಇದೆ, ಯಾರು ಒಳ್ಳೆಯವರು ಕೆಟ್ಟವರು ಅಂಥೇಳಿ.
ಹ್ಮ್ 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 ಹೌದು.
ಆದರೆ ಈ ರಾಜಕೀಯ ಪಕ್ಷಗಳು ಏನು ಈ ದೇಶದ ಹಣೆಬರ ಬರಿತಾವ, ಈ ದೇಶವನ್ನು ಆಳಕತ್ತಾರ, ಅವ್ರಿಗೆ ಇಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂದರೆ ಇದು ಈ ದೇಶದ ಇದು ಏನು ಅನ್ನೋದು ಇದು ಅನ್ಫಾರ್ಚುನೇಟ್ ಅಂತ ನಾ ಕ ಹೇಳಕ್ಕೆ ಬಯಸ್ತೀನಿ ರೀ.
ಹ್ಮ್ ಹೌದು. ಹ್ಮ್ ರೈಟ್ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ನಿಮ್ಮ ಅನುಭವಗಳನ್ನು ಹಂಚ್ಕೊಂಡ್ರಿ, ಯಾಕೆ ಸ್ಪರ್ಧೆ ಅಂತ ಹಂಚ್ಕೊಂಡ್ರಿ. All the very best sir. ನಿಮ್ಮ ಈ ಚುನಾವಣೆಗೆ ಮತ್ತೆ ನಿಮ್ಮ ಅಪಾರ ಬೆಂಬಲಿಗರ ವಿಶ್ವಾಸದಿಂದ ಗೆದ್ದು ಬರಲಿ ಅಂತ ನಾವು ಕೂಡ ಆಶಿಸ್ತೀವಿ sir.
Thank you madam. Yeah yeah thank you ma'am, thank you ma'am, thank you.
Thank you so much sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ chikkodi ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿರುವಂತಹ Shambhu Kallolikar ಸ್ವತಃ ನಮ್ಮ ಜೊತೆ ಮಾತಾಡಿದ್ರು. ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಈ ಬಾರಿ ಯಾಕೆ ಸ್ಪರ್ಧೆ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಗೆಲ್ಲುವ ವಿಶ್ವಾಸದಲ್ಲಿದ್ದಾರೆ. ಆಲ್ the very best ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.